ಎರಡು ದೇವರುಗಳಿದ್ದಾರೆ ಅಂತಂದ್ರೆ ಅಲ್ಲಿ ದೇವರಿಬ್ಬರಿದ್ದಾರೆ ಅಂತ ಅರ್ಥ ಅಲ್ಲ. ಭಗವಂತ ನರಸಿಂಹನ ರೂಪವನ್ನು ಯಾಕೆ ಧಾರಣೆ ಮಾಡಿದ್ದು? ಇವರಿಗೆ ಪೂಜೆ ಮಾಡಿ ಅವ್ರಿಗೆ ಮಾಡಲಿಲ್ಲ ಅಂದ್ರೆ ಆ ದೇವರಿಗೆ ಕೋಪ ಬರುತ್ತೆ, ಅವರಿಗೆ ಮಾಡಿ ಇವರಿಗೆ ಮಾಡಲಿಲ್ಲ ಅಂದ್ರೆ ಈ ದೇವರಿಗೆ ಕೋಪ ಬರುತ್ತೆ. ಅದಕ್ಕೋಸ್ಕರ ಮನುಷ್ಯನ ರೂಪದಲ್ಲಿ ಭಗವಂತ ಅವತಾರ ಮಾಡಿದ್ದು, ರಾಮನಾಗಿ ಭಗವಂತ ಅವತಾರ ಮಾಡಿದ್ದು. ಹೇಗೆ ಒಂದು ರಾಜ್ಯಕ್ಕೆ ಒಂದೇ ಕಾಲದಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ಇರ್ಲಿಕ್ಕೆ ಸಾಧ್ಯ ಆಗುತ್ತಾ? ಕೆಲವರು ಹೇಳ್ತಾ ಇರ್ತಾರೆ, ಈ ಹಿಂದೂ ಧರ್ಮದಲ್ಲಿ ತುಂಬಾ ಜನ ದೇವರುಗಳಿದ್ದಾರೆ, ಬೇರೆ ಧರ್ಮಗಳಲ್ಲಾದ್ರೆ ಒಬ್ಬರೇ ದೇವರು. ಹಿಂದೂ ಧರ್ಮಗಳಲ್ಲಿ ತುಂಬಾ ಜನ ದೇವರುಗಳಿದ್ದಾರೆ. ಈ ಎಲ್ಲ ದೇವರುಗಳಲ್ಲಿ ಯಾರಿಗೆ ಪೂಜೆ ಮಾಡುವುದು, ಯಾರಿಗೆ ಬಿಡುವುದು? ಇವರಿಗೆ ಪೂಜೆ ಮಾಡಿ ಅವ್ರಿಗೆ ಮಾಡಲಿಲ್ಲ ಅಂದ್ರೆ ಆ ದೇವರಿಗೆ ಕೋಪ ಬರುತ್ತೆ, ಅವರಿಗೆ ಮಾಡಿ ಇವರಿಗೆ ಮಾಡಲಿಲ್ಲ ಅಂದ್ರೆ ಈ ದೇವರಿಗೆ ಕೋಪ ಬರುತ್ತೆ. ಯಾರಿಗೆ ಪೂಜೆ ಮಾಡುವುದು, ಯಾರಿಗೆ ಬಿಡುವುದು, ಇದೆಲ್ಲ ಏನಿದು ಅಂತ ಕೆಲವರೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಅವರು ಸಹ ಈಗ ನಾನು ಹೇಳಿದ ಹಾಗೆ ಅರ್ಧಂಬರ್ಧ ತಿಳ್ಕೊಂಡಿರೋರು ಅಂತ ಹೇಳಿದ್ನಲ್ಲ, ಆ ಗುಂಪಿಗೆ ಸೇರಿದವರೇ ಇವರು ಸಹ. ಆದರೆ ವಾಸ್ತವವಾಗಿ ಇಲ್ಲಿರ್ತಕ್ಕಂತಹ ವಿಷಯ ಏನು? ಶಂಕರಾಚಾರ್ಯರು ಹೇಳಿದ್ದಾರೆ ಏನು? ಇಲ್ಲಿರತಕ್ಕಂತಹ ಭಗವಂತ ಒಬ್ಬನೇ, ಒಬ್ಬನೇ ಭಗವಂತ ಅನೇಕ ವಿಧವಾದಂತಹ ರೂಪಗಳನ್ನು ಹೆಸರುಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಧರಿಸಿದ್ದಾನೆ. ಆದ್ದರಿಂದ ಭಗವಂತನಿಗೆ ಅನೇಕ ವಿಧವಾದಂತಹ ರೂಪಗಳು ಬಂತೆ ಹೊರತು ಎರಡು ದೇವರುಗಳಿದ್ದಾರೆ ಅಂತಂದ್ರೆ ಅಲ್ಲಿ ದೇವರಿಬ್ಬರಿದ್ದಾರೆ ಅಂತ ಅರ್ಥ ಅಲ್ಲ. ಅಲ್ಲಿ ಭಗವಂತನ ಎರಡು ರೂಪಗಳು ಅಂತ ಅದರ ಅರ್ಥವೇ ಹೊರತು ಇಬ್ಬರು ದೇವರುಗಳು ಅಂತ. ಹಾಗೆ ಇಬ್ಬರು ದೇವರುಗಳು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೇಗೆ ಒಂದು ರಾಜ್ಯಕ್ಕೆ ಒಂದೇ ಕಾಲದಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ಇರ್ಲಿಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗುವುದಿಲ್ಲ. ಮುಖ್ಯಮಂತ್ರಿ ಅಂದ್ರೆ ಒಬ್ಬನೇ ಇರಬೇಕು, ಮುಖ್ಯಮಂತ್ರಿ ಒಬ್ಬನೇ ಇರ್ತಾನೆ. ಇಬ್ಬರು ಮುಖ್ಯಮಂತ್ರಿಗಳು ಇಬ್ಬರು ಪ್ರಧಾನಮಂತ್ರಿಗಳು ಅಂತ ಇರಲ್ಲ. ಅದೇ ರೀತಿಯಾಗಿ ಇಬ್ಬರು ದೇವರುಗಳು ಅಂತ ಇರುವುದೇ ಇಲ್ಲ. ಆದರೆ ಒಬ್ಬ ಭಗವಂತ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೂಪಗಳನ್ನು ಧರಿಸಿದ್ದಾನೆ. ಆದ್ರಿಂದ ಇಲ್ಲಿ ಭಗವಂತ ಒಬ್ಬನೇ, ಆ ರೂಪಗಳು ಹೆಸರುಗಳು ಮಾತ್ರ ಬೇರೆ ಬೇರೆ. ಶಿವ, ವಿಷ್ಣು, ದೇವಿ, ಗಣಪತಿ, ಸುಬ್ರಹ್ಮಣ್ಯ, ನರಸಿಂಹ, ಇದೆಲ್ಲ ಭಗವಂತನ ಬೇರೆ ಬೇರೆ ರೂಪಗಳು ಅಷ್ಟೇ. ಆದರೆ ಭಗವಂತ ವಾಸ್ತವವಾಗಿ ಒಬ್ಬನೇ. ಇದನ್ನ ಪ್ರತಿಯೊಬ್ಬರು ಸಹ ಚೆನ್ನಾಗಿ ತಿಳ್ಕೊಳ್ಳಬೇಕು. ಇಲ್ಲೂ ಭಗವಂತ ಒಬ್ಬನೇ ಇರುವುದು. ಆದ್ರಿಂದ ಅಂದ್ರೆ ಹೇಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಗವಂತ ಬೇರೆ ಬೇರೆ ರೂಪಗಳನ್ನು ಧರಿಸಬೇಕಾಗಿ ಬಂತು. ಈಗ ಉದಾಹರಣೆಗೆ ನರಸಿಂಹಾವತಾರ ಇದೆ. ಭಗವಂತ ನರಸಿಂಹನ ರೂಪವನ್ನು ಯಾಕೆ ಧಾರಣೆ ಮಾಡಿದ್ದು ಅಂತ ಕೇಳಿದ್ರೆ, ಆ ಹಿರಣ್ಯಕಶಿಪುವಿಗೆ ಒಂದು ವರ ಇತ್ತು. ಅವನಿಗೇನು ವರ ಇತ್ತು ಅಂತ ಕೇಳಿದ್ರೆ, ನನಗೆ ದೇವತೆಗಳಿಂದ ಸಾವು ಬರಬಾರದು, ಮನುಷ್ಯರಿಂದ ಬರಬಾರದು, ರಾಕ್ಷಸರಿಂದ ಬರಬಾರದು, ಪ್ರಾಣಿಗಳಿಂದ ಬರಬಾರದು, ಹಗಲು ಬರಬಾರದು, ರಾತ್ರಿ ಬರಬಾರದು, ಒಳಗೆ ಬರಬಾರದು, ಹೊರಗೆ ಬರಬಾರದು. ಅವನು ಬೇಕಾದಷ್ಟು ಥರ ಯೋಚನೆ ಮಾಡಿ ಇಷ್ಟೆಲ್ಲ ಕೇಳಿಬಿಟ್ರೆ ಇನ್ನು ವಾಸ್ತವವಾಗಿ ಮನುಷ್ಯನಿಗೆ ಮೃತ್ಯು ಬರುವುದೇ ಇಷ್ಟರಲ್ಲಿ ಯಾವುದೋ ಒಂದರಲ್ಲಿ ಬರಬೇಕು. ಅದು ಎಲ್ಲವುದರಿಂದಲೂ ನನಗೆ ಮೃತ್ಯು ಬರಬಾರದು ಅಂತ ಕೇಳ್ಕೊಂಡ್ಬಿಟ್ರೆ ಇನ್ನು ನನಗೆ ಮೃತ್ಯು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ತಿಳ್ಕೊಂಡಿದ್ದ ಅವನು. ಹಾಗಾಗಿ ಅವನು ಈ ಥರ ವರ ಕೇಳಿದ.
ಅವನು ವರ ಕೇಳುವಾಗ ಸುಮ್ಮನೆ ವರ ಕೇಳಲಿಲ್ಲ, ಕಠೋರವಾದ ತಪಸ್ಸನ್ನು ಮಾಡಿ, ನಿಜವಾಗಲೂ ಕಷ್ಟಪಟ್ಟು ತಪಸ್ಸನ್ನು ಮಾಡಿ ವರ ಕೇಳಿದ. ಅವನಷ್ಟು ಕಷ್ಟಪಟ್ಟು ವರ ಕೇಳಿದ ಅಂತಂದ್ರೆ ಅವನಿಗೆ ಫಲವನ್ನು ಕೊಡಲೇಬೇಕು. ಅಲ್ಲಿ ಕಷ್ಟಪಟ್ಟಿದ್ದಾನೆ, ಆದ್ರಿಂದ ಫಲ ಕೊಡಲೇಬೇಕು. ಅಲ್ಲಿ ಕಷ್ಟಪಟ್ಟ ಮೇಲೆ ಫಲ ಕೊಡದೇ ಇರುವ ಹಾಗಿಲ್ಲ. ಆಮೇಲೆ ಅವನು ತೊಂದರೆ ಮಾಡ್ತಾನಲ್ಲ ವರ ಕೊಟ್ಬಿಟ್ರೆ ಅಂತಂದ್ರೆ ಅದಕ್ಕೆ ಬೇರೆ ಮಾರ್ಗ ಹುಡ್ಕೊಳ್ಬೇಕು ಅಷ್ಟೇ ಹೊರತು ಕಷ್ಟಪಟ್ಟು ಕೆಲಸ ಮಾಡಿದ್ದಾನೆ ಅಂತಂದ್ರೆ ಅವನಿಗೆ ಕೊಡಲೇಬೇಕು, ಅಲ್ಲಿ ಇನ್ನೊಂದು ವ್ಯತ್ಯಾಸ ಮಾಡೋ ಹಾಗಿಲ್ಲ. ಆದ್ರಿಂದ ಅವನು ಕಷ್ಟಪಟ್ಟಿದ್ದಾನೆ, ತಪಸ್ಸು ಮಾಡಿದ್ದಾನೆ, ಆದ್ದರಿಂದ ವರ ಕೊಡಲೇಬೇಕಾಯ್ತು, ವರವನ್ನು ಕೊಟ್ಟಿದ್ದ. ಆದರೆ ನಂತರ ಅವನು ಲೋಕಕ್ಕೆ ತೊಂದರೆಯನ್ನು ಮಾಡಕ್ಕೆ ಶುರು ಮಾಡಿದ್ದ. ಆಗ ಅವನ ವರಕ್ಕೆ ಭಗವಂತ ಅವನಿಗೆ ಯಾವ ಮಾತನ್ನು ಕೊಟ್ಟಿದ್ದಾನೋ ಅದಕ್ಕೆ ತೊಂದರೆ ಆಗದೇ ಇರುವ ಹಾಗೆ ಭಗವಂತ ಅವತಾರವನ್ನು ನರಸಿಂಹನ ರೂಪದಲ್ಲಿ ಬಂದಿದ್ದ. ನರಸಿಂಹನ ರೂಪ ಅಂತಂದ್ರೆ ಅದು ಮನುಷ್ಯನ ರೂಪವೂ ಅಲ್ಲ ಮತ್ತು ಪ್ರಾಣಿಯ ರೂಪವೂ ಅಲ್ಲ. ಅದು ಸಾಯಂಕಾಲದಲ್ಲಿ ಅವತಾರ ಮಾಡಿ, ಸಾಯಂಕಾಲ ಅಂತಂದ್ರೆ ಅದು ಹಗಲು ಅಲ್ಲ ರಾತ್ರಿನೂ ಅಲ್ಲ. ಅವನನ್ನು ಮನೆಯ ಹೊಸ್ತಿಲ್ನಲ್ಲಿ ಅವನನ್ನು ಇಟ್ಟುಕೊಂಡು ಅವನನ್ನು ಸಂಹಾರ ಮಾಡಿದ್ದು. ಹೊಸ್ತಿಲು ಅಂತಂದ್ರೆ ಮನೆ ಹೊರಗೂ ಅಲ್ಲ, ಅದು ಒಳಗೂ ಅಲ್ಲ, ಅಂತಹ ಜಾಗದಲ್ಲಿ ಅವನನ್ನು ಸಂಹಾರ ಮಾಡಿದ್ದು ಭಗವಂತ. ಅಂದ್ರೆ ಅವನು ಮಾಡಿದ ತಪಸ್ಸಿಗೆ ವರವನ್ನೂ ಕೊಟ್ಟಿದ್ದಾನೆ, ಮತ್ತೆ ಅವನು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾನೆ ಭಗವಂತ. ಅದಕ್ಕೋಸ್ಕರ ನೇರವಾಗಿ ಅದೇ ರೂಪದಲ್ಲಿ ಬಂದ್ಬಿಟ್ಟಿದ್ರೆ ವರಕ್ಕೆ ತೊಂದರೆ ಆಗುತ್ತೆ, ಅವನು ಕೊಟ್ಟ ಮಾತಿಗೆ ತೊಂದರೆ ಆಗುತ್ತೆ ಅವನಿಗೆ. ಆದ್ರಿಂದ ಭಗವಂತ ಏನ್ ಮಾಡಿದ್ದಾನೆ ಅಂತಂದ್ರೆ ಬೇರೆ ರೂಪದಲ್ಲಿ ಬರಬೇಕಾಯ್ತು. ಅಲ್ಲಿಗೆ ಆ ಭಗವಂತ ಬೇರೆ, ಈ ನರಸಿಂಹ ಬೇರೆ ಅಂತ ಆಗೋದಿಲ್ಲ. ಅದೇ ರೀತಿಯಾಗಿ ರಾಮಾವತಾರದಲ್ಲಿ ರಾವಣ ಏನ್ ಮಾಡಿದ ಅಂತಂದ್ರೆ ಅವನು ಸಹ ಇದೇ ತರ ನನಗೆ ದೇವತೆಗಳಿಂದ ಮೃತ್ಯು, ರಾಕ್ಷಸರಿಂದ ಬರಬಾರದು, ಅವರಿಂದ ಬರಬಾರದು, ಇವರಿಂದ ಬರಬಾರದು ಅಂತೆಲ್ಲ ಕೇಳ್ಕೊಂಡ. ಆದ್ರೆ ಮನುಷ್ಯನನ್ನು ಮಾತ್ರ ಬಿಟ್ಬಿಟ್ಟಿದ್ದ ಅವನು. ಯಾಕಂತಂದ್ರೆ ಮನುಷ್ಯರು ನನ್ನನ್ನು ಏನ್ ಮಾಡ್ತಾರೆ, ಅವ್ರಿಗೆ ನನ್ನನ್ನು ಏನ್ ಮಾಡೋಕ್ಕಾಗೋದಿಲ್ಲ, ಅವರಿಂದ ನಾನೊಂಥರ ನನಗೆ ತೊಂದರೆ ಆಗಬಾರದು ಅಂತ ಕೇಳ್ಕೊಂಡ್ರೆ ಅದೊಂಥರ ನನಗೆ ಅವಮಾನ ಆದ ಹಾಗೆ, ಅದು ನಾನು ಆ ಥರ ಕೇಳಬಾರದು ಅಂತ ಹೇಳಿ ಅವನು ಮನುಷ್ಯರನ್ನು ಬಿಟ್ಟಿದ್ದ. ಹಾಗಾಗಿ ಬೇರೆ ಯಾವುದೇ ರೂಪದಲ್ಲಿ ಬಂದು ಅವನನ್ನು ಸಂಹಾರ ಮಾಡಿದ್ರೂ ಅವನ ಕೊಟ್ಟ ಮಾತಿಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಮನುಷ್ಯನ ರೂಪದಲ್ಲಿ ಭಗವಂತ ಅವತಾರ ಮಾಡಿದ್ದು, ರಾಮನಾಗಿ ಭಗವಂತ ಅವತಾರ ಮಾಡಿದ್ದು. ಆದ್ದರಿಂದ ರಾಮನಾಗಿ ಅವತಾರ ಮಾಡಿ ಅವನನ್ನು ಸಂಹಾರ ಮಾಡಿದ್ದು. ಅಲ್ಲಿಗೆ ರಾಮ ಬೇರೆ ವಿಷ್ಣು ಬೇರೆ ಅಂತ ಹಾಗೆಲ್ಲ ಆಗುವುದಿಲ್ಲ, ಅದೇ ಭಗವಂತ ಬೇರೆ ಬೇರೆ ರೂಪದಲ್ಲಿ ಧಾರಣೆ ಮಾಡ್ಕೊಂಡು ನಮ್ಮ ಮುಂದಕ್ಕೆ ಬಂದಿದ್ದಾನೆ. ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಆ ಬೇರೆ ಬೇರೆ ರೂಪಗಳ ಉಪಾಸನೆ, ಆ ಬೇರೆ ಬೇರೆ ರೂಪಗಳನ್ನು ಆರಾಧನೆ ಮಾಡುವುದು ಅನ್ನೋದು ಪರಂಪರೆಯಾಗಿ ಬಂದಿದೆ. ಅಲ್ಲಿಗೇನಾಯಿತು, ಭಗವಂತ ಒಬ್ಬ, ಆ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಗವಂತ ಧಾರಣೆ ಮಾಡಿರ್ತಕ್ಕಂತಹ ಅವತಾರಗಳು ಬೇರೆ ಬೇರೆ. ಆದ್ರಿಂದ ಇದನ್ನ ನಾವು ಚೆನ್ನಾಗಿ ತಿಳ್ಕೊಳ್ಬೇಕು. ಅದರಿಂದ ಇಲ್ಲೂ ಸಹ ಇರುವುದು ಭಗವಂತ ಒಬ್ಬನೇ, ಇಬ್ಬರು ದೇವರುಗಳು ಇರಲಿಕ್ಕೆ ಸಾಧ್ಯವೇ ಇಲ್ಲ, ಇರುವಂತಹ ಭಗವಂತ ಒಬ್ಬನೇ. ಇದನ್ನ ಪ್ರತಿಯೊಬ್ಬರು ಸಹ ಚೆನ್ನಾಗಿ ತಿಳ್ಕೊಳ್ಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದೆ.